ನಿನ್ನೆ ದಿನ ನಂದಿಹಳ್ಳಿ ಸದಸ್ಯರಾದ ಗೌರಂಗಯ್ಯ ಇರ್ಬೋದು, ಎನ್ ಬಿ ದೇವರಾಜು ಮತ್ತು ನಂದಿಹಳ್ಳಿ ಗ್ರಾಮಸ್ಥರಾದ ಮಲ್ಲೇಶಯ್ಯ ನಂದಿಹಳ್ಳಿ ಕಾಮಗಾರಿಗೆ ನಮ್ಗೆ ಅಡ್ಡ ಪಡಿಸ್ತಿದ್ದಾನೆ, ಅಡ್ಡ ಪಡಿಸ್ತವನೆ, ಅವನು ಯೂತ್ ಕಾಂಗ್ರೆಸ್ ಅಧ್ಯಕ್ಷ ಆದ್ಮೇಲೆ ನಮ್ಗೆ ಬಹಳ ತೊಂದರೆ ಕೊಡ್ತವನೆ ಅಂತ ಅವ್ರು ನಮ್ಮ ಮೇಲೆ ಆಪಾದನೆ ಮಾಡ್ತಿದ್ದಾರೆ. ಆಪಾದನೆ ಮಾಡ್ಬೇಕಾದ್ರೆ ನಾನು ಈ ಹಿಂದೆ ಸಹ ಕೋರ್ಗೆರೆ ಭಟ್ರಳ್ಳಿ ನಾನು ಸಾಮಾಜಿಕ ಕಾರ್ಯಕರ್ತನಾಗಿದ್ದಾಗ ದಿನೇಶ್ ಅವ್ರ ಮೇಲೆ ಒಂದು ಕೇಸ್ ಫೈಲ್ ಮಾಡಿದ್ದೆ. ದಿನೇಶ್ ಮೇಲೆ ಕೇಸ್ ಫೈಲ್ ಮಾಡಿದ್ದಾಗ ಅವ್ರದ್ರಲ್ಲಿ ನಾನು ಕೆಲವು ದಾಖಲೆ ಕೊಟ್ಟು ದಿನೇಶ್ ಅವ್ರನ್ನ ಅಧ್ಯಕ್ಷ ಸ್ಥಾನದಿಂದ ವಜಾ ಮಾಡ್ಬೇಕು ಅಂತ ಆದೇಶ ಆಯ್ತು. ಇದೇ ತರ ಈಗ 2022-23 ಓಂಬಡ್ಸ್ಮನ್ ಮೇಲೆ ನಂದಿಹಳ್ಳಿ ಉದುಬದು ಕಾಮಗಾರಿಗಳನ್ನೇ ಆಗಿಲ್ಲ. ಓಂಬಡ್ಸ್ಮನ್ ಅಲ್ಲಿ ಕಂಪ್ಲೇಂಟ್ ಮಾಡಿದೆ, ಓಂಬಡ್ಸ್ಮನ್ ವೆರಿಫಿಕೇಶನ್ ಮಾಡಿದ್ರು. ಈಗ ಇವನು ಎನ್ ಬಿ ಗೌರಂಗಯ್ಯ ಇದ್ದಾನೆ, ಇವನೇನ್ ಹೇಳ್ತಾನೆ, ನಾವು ಕೆಲಸ ಮಾಡಿದೀವಿ ಕೆಲಸ ಮಾಡಿದೀವಿ ಅಂತಾರೆ. ಒಂದ್ ಸರ್ವೆ ನಂಬರ್ಗೆ ಎಷ್ಟು ಮಾಡ್ಬೋದು ಕಾಮಗಾರಿನ? ಒಂದ್ ಮಾಡ್ಬೇಕು. ಇವನ್ ಇವ್ರ ಅಣ್ಣ ತಮ್ಮ ಇವ್ರ ಅತ್ತೆಯರ ಹೆಸರಾಗೆಲ್ಲ ಸೇರಿ ಐದೈದು ಕಾಮಗಾರಿ ಮಾಡ್ಬಿಟ್ಟವನಿ ವರ್ಷಕ್ಕೆ. ಸರ್ಕಾರಕ್ಕೆ ಎಷ್ಟು ಲಾಸ್ ಮಾಡಿದಾನೆ ಅಂದ್ರೆ ಒಂದೊಂದ್ ಕಾಮಗಾರಿ ಒಂದ್ ವರ್ಷಕ್ಕೆ ಒಂದೊಂದು ಲಕ್ಷ ಲಾಸ್ ಮಾಡಿದಾನೆ ಇವನು. ಅಂದ್ರೆ ಇವ್ರು ಹೊಡ್ಕೊಂಡಿರೋದು. ಈಗ ಇವ್ರ ಏನ್ ಮಾಡ್ತವ್ರೆ, ಒಬ್ಬ ಹಿಂದುಳಿದ ವರ್ಗ, ಒಬ್ಬ ಸಾಮಾನ್ಯ ಕಾರ್ಯಕರ್ತ ಇವತ್ತು ಯೂತ್ ಕಾಂಗ್ರೆಸ್ ಅಧ್ಯಕ್ಷ ಆದ ಚಿಕ್ಕನಾಯಕನಹಳ್ಳಿ ವಿಧಾನಸಭೆಗೆ ಅಂದಿದ್ಕೆ ಇವತ್ತು ನನ್ನ ಯಾವ ತರನಾದ್ರೂ ತೇಜವಧೆ ಮಾಡ್ಬೇಕು ಅಂತಂದು ಇವ್ರಿಂದೆ ಯಾರೋ ದೊಡ್ಡವರೇ ಇದಾರೆ. ಅದಕ್ಕೋಸ್ಕರ ಈಗ ಮುಂದ್ ಬರೋ ತಾಲೂಕ್ ಪಂಚಾಯತಿ ಎಲೆಕ್ಷನ್ ಇರ್ಬೋದು, ಜಿಲ್ಲಾ ಪಂಚಾಯತಿ ಎಲೆಕ್ಷನ್ ಇರ್ಬೋದು, ಅದ್ರಲ್ಲಿ ನನ್ ಗುರಿ ಆಗಿಸ್ಕೊಂಡು ಈಗ ಯಾಕೆ ಅಂದ್ರೆ ನಂದಿಹಳ್ಳಿಲಿ ನಮ್ ತಿಮ್ಲಾಪುರ ಪಂಚಾಯತಿಲಿ ಕಾಂಗ್ರೆಸ್ ಲೀಡ್ ಇರ್ಲಿಲ್ಲ ಈಗ ಒಂದ್ ಎರಡು ವಿಧಾನಸಭೆ ಎಲೆಕ್ಷನ್ ಆಗಿ. ಈ ಸರಿ 1,500 ಎಲೆಕ್ಷನ್ ಲೀಡ್, 1,500 ವೋಟ್ ಲೀಡ್ ಇದೆ. ಆದ್ರಿಂದ ನಂದಿಹಳ್ಳಿಲಿ ಏನಾಗಿದೆ, 561 ಈ ಸರಿ ವಿಧಾನಸಭೆದಲ್ಲಿ ಬಿದ್ದಿರೋದು MLA election ಆಗಿ. MP election ಆಗು 561. ಇವ್ರಿಗೆ ಬಿದ್ದಿದ್ದು ಎಷ್ಟು ಬಿಜೆಪಿಲಿ 253, JDS 283. ಇಲ್ಲೇನು ಮಣಿನ ಯಾವ ತರನಾರು ತೇಜವಧೆ ಮಾಡಿದ್ರೆ ನಂದಿಹಳ್ಳಿ ನಮ್ಮ ಕಂಟ್ರೋಲಿಗೆ ಬರುತ್ತೆ. ನೀವು 4 ವರ್ಷದಿಂದ ಮೆಂಬರ್ ಆಗಿದ್ರಪ್ಪ, ನೀವು ಕೆಲಸ ಮಾಡ್ರಿ, ನೀವು ಕೆಲಸ ಮಾಡ್ತೀರಾ, ನಾನ್ ನಿಮಗೆ ಸಪೋರ್ಟ್ ಮಾಡ್ತೀನಿ, ಗುಣಮಟ್ಟ ಕಾಮಗಾರಿ ಮಾಡ್ರಿ. ನೀವು ಗುಣಮಟ್ಟ ಕಾಮಗಾರಿ ಮಾಡಲ್ಲ ಅಂದ್ರೆ ಈಗ ನಿಮ್ಗೆ ಒಂದು ಉದಾಹರಣೆ ಕೊಡ್ತೀನಿ. ಇದು ನಂದಿಹಳ್ಳಿ ಗೊಲ್ರಟ್ಟಿಲಿ ಮಾಡಿರೋದು. ಮಾಡಿದ್ರು ಸರ್, ಮಾಡ್ಬಿಟ್ಟು ಕಾಮಗಾರಿ 9 ತಿಂಗಳಿಗೆ ಕುಸಿತು ಸರ್. SDP ಅಂದಲ್ಲಿ 4 ಲಕ್ಷಕ್ಕೆ ಆಯ್ತು ಸರ್. ಇವತ್ತವರೆಗೂ ನಾನು ಫೈಟ್ ಮಾಡ್ತಿದ್ದೀನಿ ಸರ್. ಅಧಿಕಾರಿಗಳ ಮೇಲೆ ನೋಡಿ ಸರ್, ಲೋಕಾಯುಕ್ತ ಕೇಸ್ ಹಾಕಿದ್ದೀನಿ. ಏನ್ ನಮಗೇನು ಕೇಸ್ ಹಾಕಿದ್ರೆ ನನ್ಗೇನು ಸಿಗಲ್ಲ ಸರ್, ನನ್ ಮನೆ ದುಡ್ಡು ಹೋಗುತ್ತೆ, ಯಾರೇ ನನ್ಗೆ ನೀವು 1 ರೂಪಾಯಿನೂ ಕೊಡಲ್ಲ. ನಾನ್ ಮಾಡಾಡ್ತಿರೋದೇನು, ಅಲ್ಲಿ ಸೇತುವೆ ಆಗಿರೋದು ಕುಸ್ತಿರೋದಕ್ಕೆ ಕಳಪೆ ಕಾಮಗಾರಿಗೆ ನಾನ್ ನ್ಯಾಯ ಕೊಡಿಸ್ಬೇಕು ಅಂತ. ನಾನಿವತ್ತು ಒಬ್ಬ ಹೋರಾಟಗಾರನಾಗಿ ಇವತ್ತು ಯೂತ್ ಕಾಂಗ್ರೆಸ್ ಅಧ್ಯಕ್ಷ ಆಗಿರೋದು. ನಾನ್ ಯಾರನ್ನೂ ಬ್ಲಾಕ್ ಮೇಲ್ ಮಾಡಿಲ್ಲ. ಅದು ಫಸ್ಟ್ ತಿಳ್ಕೊಳ್ರಿ. ಕ್ವಾಲಿಟಿ ಯಾಕಿರ್ಬೇಕು ಅಂದ್ರೆ ಪಬ್ಲಿಕ್ಕಿಗೆ ಒಂದ್ ರೋಡ್ ಮಾಡ್ತೀರಾ, ಪಬ್ಲಿಕ್ಕಿಗೆ ಎಷ್ಟು ವರ್ಷ ಉಪಯೋಗಕ್ಕೆ ಬರುತ್ತೆ, ಆ ಪರ್ಪಸ್ ಕ್ವಾಲಿಟಿ ಟೆಸ್ಟ್ ಮಾಡ್ಸೋದು. ಕ್ವಾಲಿಟಿ ಟೆಸ್ಟ್ ಮಾಡ್ತಿರೋ ಒಂದು 3-4 ವರ್ಷ ಬರುತ್ತೆ ಅಂದ್ರೆ ಬಿಡಿ, ಬರ್ಲಿ, ನೀವು ಮಾಡ್ತೀರಾ ಬನ್ನಿ, ನಾನ್ ಸಪೋರ್ಟ್ ಕೊಡ್ತೀನಿ. ಅದ್ರ ಬದಲು ನೀವು ಸುಮ್ನೆ ಏನ್ ತೇಜಾವಧೆ ಮಾಡೋದು? ನೀವೇನು ನಮ್ಮ ಅಪ್ಪ ಮನೆ ಏನಾರು ಬಾಚಾ ಕಂಡಿದ್ದೀರಾ? ಬಾಚಾ ಕಂಡಿಲ್ಲ. ನಾನೇ ನಿಮ್ಮ ಅಪ್ಪ ಮನೆ ಬಾಚಾ ಕಂಡಿದ್ದೀನ? ಸರ್ಕಾರಿ ದುಡ್ಡು ಕಂಡ್ರಿ, ನೀಯತ್ತಾಗ ಮಾಡ್ರಿ, ಸರಿನಾ? ಆಮೇಲೆ ಅದನ್ ಬೇರೆ ಹೇಳ್ತಾರೆ, ಬೋರ್ವೆಲ್ ಅಂತ ಹೇಳ್ತಾರೆ.
ಬೋರ್ವೆಲ್ ಹೇಳ್ತಿರಲ್ರಿ, ಇವತ್ತು ತಹಸೀಲ್ ಇವರು PDO ಅವರೇ ಅರ್ಜಿ ಬರೀತಾರ್ ಕಣ್ರಿ, ನಮ್ ಜಾಗದಲ್ಲಿ ಇದೆ ನಮ್ದು ಬೋರು ಅಂತ. ಎಲ್ಲೈತ್ರಿ? ಚಾಲೆಂಜ್ ಮಾಡ್ತೀನಿ ಕಣ್ರಿ ನಿಮಗೆ, 24 ಗಂಟೆ ಒಳಗೆ ಓಪನ್ ಚಾಲೆಂಜು. ನೀವೇನಾದ್ರೂ ನನಗೆ ನಿಮ್ದು ಸರ್ಕಾರಿ ಖರಾಬಾಗ್ ಬೋರ್ ಐತೆ, ಅದ್ ನಿಮ್ದೇ ಬೋರು ಅಂದ್ರೆ ಇನ್ 24 ಗಂಟೆ ಒಳಗೆ ಬೋರ್ ರಿಲೀಸ್ ಮಾಡ್ಕೊಡ್ತೀನಿ ಕಣ್ರಿ. ಇವತ್ತೇ ಬೋರ್ ಬಿಟ್ಕೊಡ್ತೀನಿ. ನನ್ ಜಮೀನಿಗೆ ಬರ್ತೀರಾ, ನನ್ ಬೋರ್ ತಗೊಂಡ್ ಗೌರ್ಮೆಂಟ್ ಬೋರು ಅಂತೀರಾ ಕಣ್ರಿ. ದಾಖಲೆ ಕೊಡ್ರಿ, ದಾಖಲೆ ಬೇಕಂದ್ರೆ ನೋಡ್ರಿ. ತಹಸೀಲ್ದಾರ್ ಅವ್ರಿಗೆ ನಿಮ್ PDO ಅವ್ರ ಅರ್ಜಿ ಹಾಕಿದಾಗ ದಾಖಲೆ ನೋಡ್ರಿ, ಇಲ್ಲಿ ದಾಖಲೆ ಇದೆ. ದೇವರಾಜ್ ಅವ್ರೆ ಸೈನ್ ಮಾಡಿರೋದ್ ನೀವೇನೆ, ಗೌರಂಗಯ್ಯ ಸೈನ್ ಮಾಡಿರೋದ್ ನೀನೇನೆ, ಸಾಕ್ಷಿಗೆ ಗೌರಂಗಯ್ಯ ಸೈನ್ ಮಾಡಿರೋದ್ ನೀನೇ, ದೇವರಾಜ್ ಅವ್ರೆ ಸೈನ್ ಮಾಡಿರೋದ್ ನೀನೇ, ಸರಿನಾ? ನೀವು ಸದಸ್ಯರು, ಅಧ್ಯಕ್ಷರು ಎಲ್ಲಾರು ಮಾಡಿದೀರಾ, ನಂದೇನಿಲ್ಲ. ಇದು ತಹಸೀಲ್ದಾರ್ ಪ್ರಕರಣ ಸಂಖ್ಯೆ. ಇದ್ನ ಯಾರಾದ್ರೂ ಸಾಮಾನ್ಯ ಜನನು ಹೋಗಿದ್ದು ನಂಬರ್ ತಗೊಂಡ್ರೆ NCR 279/23-24 ಅಂದ್ರೆ ಇದು ಪೂರ್ತಿ ಸ್ಕೆಚ್ ಕೊಡ್ತಾರೆ, ಸರಿನಾ? ನೀವ್ ಯಾವ್ದಕ್ಕೂ ಹೇಳ್ಬೇಡ್ರಿ. ನಮ್ಗೂನು ಒಂದು ಸಮಾಜದಾಗ ಒಂದು ಉನ್ನತ ಮಟ್ಟದಲ್ಲಿ ಇದೀವಿ, ಸರಿನಾ? ನಮ್ಗೇನ್ ಆತರ ಸರ್ಕಾರಿ ಬೋರ್ನ ಕಬ್ಳಿಸ್ಕೋಬೇಕು ಅನ್ನೋದು ಇಲ್ವೇ ಇಲ್ಲ. ಆಮೇಲೆ ನೀನೊಂದ್ ಹೇಳ್ತೀಯಪ್ಪ ಗೌರಂಗಯ್ಯ, ಮಣಿ ಒಬ್ಬ ಲಂಚ ಮುಕ್ತ ವೇದಿಕೆ, ಅವ್ನ್ ನನ್ ಬ್ಲಾಕ್ ಮೇಲ್ ಮಾಡ್ತಾನೆ ಅಂತ. ನನ್ ಮೇಲೆ ಯಾವ್ದು MOB case ಇಲ್ಲ ಕಣಯ್ಯ. ನೀನ್ ಇವತ್ತಿನ ಮೇಲೆ MOB case ಇದೆ, ಆದ್ರೂ ನಿನ್ನ SDMC ಅಧ್ಯಕ್ಷನ್ ಮಾಡಿದ್ದಾರೆ, ಸರಿನಾ? ಇವತ್ ನಾನು ಯೂತ್ ಕಾಂಗ್ರೆಸ್ ಆಗಿ ನಾನು ಇವತ್ತು ಕಂಪ್ಲೇಂಟ್ ಮಾಡಿದೀನಿ, ಅವನು ನಿನ್ನ ವಜಾ ಮಾಡಿಸ್ಬೇಕು. ಯಾಕೆಂದ್ರೆ ಮಕ್ಕಳಿಗೆ ನಿನ್ನಿಂದ ಏನಾಗುತ್ತೆ, ಅವನ ಮೇಲೆ MOB ಕಳ್ತನದ ಕೇಸ್ ಇದೆ ಅಂತ ಬಂದ್ರೆ ಮಕ್ಕಳ ಭವಿಷ್ಯ ಏನಾಗುತ್ತೆ? ಅದ್ರಿಂದ ನೀನ್ ವಜಾ ಮಾಡ್ಬೇಕು ಅಂತ ಲೆಟರ್ ಹಾಕಿದೀನಿ ನೋಡ್ರಿ. ಇವ್ರು ಅಕ್ರಮ ಕಲ್ಲು ಗಣಿಗಾರಿಕೆ ಮಾಡ್ತಿದ್ದೆ ಗೌರಂಗಯ್ಯ, ನೀನ್ ಮಾಡ್ತಿರೋದ್ರ ಬಗ್ಗೆ ಗ್ರಾಮಸ್ಥರು ಕಂಪ್ಲೇಂಟ್ ಮಾಡಿದ್ದಕ್ಕೆ ಇದು ತಹಸೀಲ್ದಾರ್ ಪ್ರಕರಣ ಸಂಖ್ಯೆ, ನೀನೇ ಒಪ್ಕೊಂಡಿದೀಯ ಕಲ್ಲು ಗಣಿಗಾರಿಕೆ ಮಾಡ್ತಿದ್ದೀನಿ, ಇನ್ಮೇಲೆ ನಿಲ್ಲಿಸ್ತೀನಿ ಅಂತ. ನೋಡಿ ಸರ್, ಇದು ನಾನಲ್ಲ ಸರ್, ಡಾಕ್ಯುಮೆಂಟ್ ಸರ್, ಇದು ದಾಖಲೆ. ಆಮೇಲೆ ಇನ್ನ ನಿಮ್ದು ನೋಡಿ, ಭೂವಿಜ್ಞಾನ ಇಲಾಖೆಯಲ್ಲೂ ಇದೆ ನಿಮ್ ಬಗ್ಗೆ. ಭೂವಿಜ್ಞಾನ ಇಲಾಖೆಯಲ್ಲೂ ಎಲ್ಲಾ ತರ ಡಾಕ್ಯುಮೆಂಟ್ ಬಂದಿದೆ. ಭೂವಿಜ್ಞಾನಕ್ಕೆಲ್ಲ ಏನಾಗಿದೆ, ಅಳತೆ ಮಾಡಿ ಅಂತ ಹೇಳ್ಬಿಟ್ಟು ಅವರು ಲೆಟರ್ ಹಾಕಿದ್ದಾರೆ. ನಾನು ವರದಿ ತೆಗಿಸ್ದಾಗ ನಿಂದ ಅಳತೆ ಆಗ್ಲಿ ಬಿಡಯ್ಯ, ನಿಂದ್ ಗೊತ್ತಾತ್ತೆ ಬಂಡವಾಳ, ಸರಿನಾ? ಅದು ಬಿಡ್ತೀಯ, ಸುಮ್ನೆ ನಮ್ಮ ಮೇಲೆ ಬರ್ತೀಯ ನೀನು. ಈ ತರ ಅಕ್ರಮ ಕಲ್ಗಣಿಗಾರಿಕೆ ಮಾಡ್ತಿರೋದ್ಕೆ ನಾವ್ SP ಸರಿಗೆ ನಿನ್ ಮೇಲೆ ಕಂಪ್ಲೇಂಟ್ ಮಾಡಿದೀವಿ ಗೌರಂಗಯ್ಯ. ಏನಂತ? ಕಾನೂನು ಉಲ್ಲಂಘನೆ ಮಾಡ್ತಿದ್ಯಾ ನೀನು, ಬಂದರ್ಗೆ ಕೊಲೆ ಮಾಡ್ತೀನಿ, ನೀನು ನಿನ್ ತಮ್ಮನು ಬೆದರಿಕೆ ಆಗ್ತಿದೀಯ. ನಾನು ಯೂತ್ ಕಾಂಗ್ರೆಸ್ ಅಧ್ಯಕ್ಷನಾಗಿ ಹೇಳ್ತಿದ್ದೀನಿ, ನಮ್ಮ ಚಿಕ್ಕನಾಗ್ನಳ್ಳಿಲಿ ಯಾವುದೇ ತರ ಕಾನೂನು ವಿರೋಧ ಚಟುವಟಿಕೆಗೆ ಯಾರಿಗೂ ಸಪೋರ್ಟ್ ಕೊಡಲ್ಲ. ಸಪೋರ್ಟ್ ಯಾರು ಮಾಡ್ತಾರೆ ಅದನ್ನ ಖಂಡಿಸ್ತೀನಿ, ಹೋರಾಟ ಮಾಡಿಸ್ತೀನಿ. ನಾನು ಒಬ್ನೇ ಆಗ್ಲಿ ಹೋರಾಟ ಮಾಡ್ತೀನಿ. ಫಸ್ಟ್ ಇದನ್ನ ತಿಳ್ಕೊಂಬಿಡ್ರಿ ನೀವು. ಆಮೇಲೆ ಓಂಬಡ್ಸ್ಮನ್ಗೆ NB Gowrangayya, ನೀನು ನಿಮ್ ತಮ್ಮ ಏನ್ ಮಾಡಿದೀರಾ? ಅಕ್ರಮ ಕಲ್ಲು ಗಣಿಗಾರಿಕೆ ಮಾಡ್ತಿರೋದ್ರ ಬಗ್ಗೆ ನಾನು ದೂರ್ ನೀಡಿದೆ. ನನ್ನೇನಂದ್ರೆ, ಹೇ ಕೊಚ್ಚಾಕ್ತಿವಿ, ಅವ್ನ್ ಹೆಂಗ್ ಬತ್ತಂ ಬರ್ಲಿ ಅಂದ್ರೆ ನೀನೇ ಒಪ್ಕೊಂಡು ಸೈನ್ ಹಾಕ್ದಲ್ಲ. ಅಯ್ಯೋ, ಇದ್ಯಾವ್ದೋ ಗ್ರಾಮ ಲೆಕ್ಕ VI ವರದಿ, ವಿಲೇಜ್ ಅಕೌಂಟೆಂಟ್ ವರದಿ ನೀನೇ ಸೈನ್ ಹಾಕಿದ್ಯಾ. ಇದು ತಹಸೀಲ್ದಾರ್ ವರದಿಲೂ ಮೆನ್ಷನ್ ಆಗಿದೆ. ಇವತ್ ನೆಕ್ಸ್ಟ್ ಜಿಯೋಲಜಿಸ್ಟರ್ ಬರ್ತಾರೆ, ನಮ್ದೇ ಜಮೀನಲ್ಲ ಅಂತೀಯ.
ಅದವ್ರು ಅಲ್ಲೇನಾಗಿದೆ ಈಗ ನಿಂದ ಅಳತೆ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಜಿಯಾಲಜಿಸ್ಟ್ ಕಡೆಯಿಂದ ಬಂದಿದೆ ತಹಸೀಲ್ದಾರ್ಗೆ. ಅಳತೆ ಆದಾಗ ಗೊತ್ತಲ್ವ ನಿನ್ ಬಣ್ಣ? ಮತ್ ಸ್ಟಾರ್ಟ್ ಮಾಡಿದ್ಯಾ, ಬಿಟ್ಟಿದ್ದೆ ಒಂದ್ ವರ್ಷದಿಂದವ, ಮತ್ ಸ್ಟಾರ್ಟ್ ಮಾಡಿದ್ಯಾ. ನಾನ್ ಪ್ರಶ್ನೆ ಮಾಡಿದ್ಕೆ ಏನಂತಿದ್ಯಾ? ಕೊಲೆ ಬೆದರಿಕೆ ಹಾಕ್ತೀನಿ ಅಂತ್ಯ. ನಾನು ಸಾಮಾನ್ಯ ಕಾರ್ಯಕರ್ತ ಆಗ್ದಾಗ್ಲೇ ಎದ್ರಿಲ್ಲ, ಸರಿನಾ? ಈಗ ಪಕ್ಷದಿಂದ ಒಂದು ನನ್ನ ಎಲ್ಲಾ ತರ ಹೋರಾಟ ನೋಡಿ ಮತ್ತು ಯೂತ್ಸ್ಗೆ ಯೂತ್ ಕಾಂಗ್ರೆಸ್ ಯುವಕರಿಗೆ ಇವನು ಪ್ರೋತ್ಸಾಹ ನೀಡಿ ಎಲ್ಲಾರನ್ನೂ ಒಂದು ಸಮಾಜದಲ್ಲಿ ನಮ್ಮ ಪಕ್ಷಕ್ಕೆ ಒಂದು ಬಲ ತುಂಬ್ತಾನೆ ಅಂತ ಅಂದ್ಬಿಟ್ಟು ನಾನು ಇವತ್ತು ಯೂತ್ ಕಾಂಗ್ರೆಸ್ ಅಲ್ಲಿ ನಿಲ್ಸಿ ಜನ ಆಶೀರ್ವಾದ ಮಾಡಿ 3000 ಅದ್ರಾಗ 1800 ಓಟ್ ತಗೊಂಡ್ ಗೆದ್ದಿರೋದು, ಸರಿನಾ? ನಾನೀಗ ನಿನ್ ಮೇಲೆ ವೈಯಕ್ತಿಕ ದ್ವೇಷ ಇಲ್ಲ, ನೀನ್ ಹಿಂಗೆ ಆಡ್ತಿರೋ, ನಾನು ಹೇಳ್ತೀನಿ ಕೊಲೆ ಬೆದರಿಕೆ ಆಗ್ತಿದ್ರೆ ಮುಂದೆ ಪರಿಣಾಮ ನಾನು ತೋರಿಸ್ತೀನಿ, ಸರಿ ಇರಲ್ಲ. ಆಮೇಲೆ ಮಲ್ಲೇಶಣ್ಣ, ಇವೆಲ್ಲ ಬೇಡ ನನ್ನ ಹತ್ರ. ನಾನು ನೀನು ನಾನು ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ 2000ದಿಂದ ಹೋಯ್ತು, ಇವೆಲ್ಲ ಬೇಡ. ನಮ್ ಸರ್ಕಾರದ ಏನಿದೆ ಅಲ್ಲಿ ಮಾಡ್ತಿರೋ. DK Shivakumar sir ಹೇಳಿದ್ರು ಫೀಲ್ಡ್ ಇಳಿತವ್ರೆ ಗುಣಮಟ್ಟ ಟೆಸ್ಟ್ ಮಾಡಕ್ಕೆ ನಮ್ಮ ಉಪ ಮುಖ್ಯಮಂತ್ರಿ ಅವರು. ಏ ನಾವ್ ಕೇಳೋದ್ರಲ್ಲಿ ತಪ್ಪೇನಿದ್ರಿ? ನಾನ್ ಟ್ಯಾಕ್ಸ್ ಪ್ಲೇಯರ್ ಕಣ್ರಿ, ನಂದಿ ಹೇಳಿಗೆ 30,000 ಟ್ಯಾಕ್ಸ್ ಕಟ್ತೀನಿ ಕಣ್ರಿ. ನಂದೊಂದು ಅಲಿನೇಷನ್ ಸೈಟ್ ಇರೋ ಅಲಿನೇಷನ್ ಆಗಿರೋದು ಲೇಔಟಿಗೆ ಟ್ಯಾಕ್ಸ್ ಪ್ಲೇಯರ್ ನಾನು ಜಾಸ್ತಿ ಕಟ್ತೀನಿ, ನಾನು ಕೇಳ್ತೀನಿ. ನಾನು ಆ ಥರ ಏನ್ ಹೇಳುವಲ್ಲ, ನಾನ್ ಕೇಳ್ತಿರೋದೇನು ಜನಗಳಿಗೆ ಒಳ್ಳೇದಾಗಬೇಕು. ಏನ್ ನಿಮ್ ಮನೆಗ್ ಕೇಳ್ತಿದ್ದೀನ? ನಿಮ್ ಮನೆಗ್ ಕೇಳಿದ್ರೆ ನೀವೇನಾರು ಮಾಡ್ರಿ. ನಾನು ಚಿಕ್ಕಣ್ಣವ್ರಿಗೆ, ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗೆ ಮೆಸೇಜ್ ಮಾಡಿದ್ದೆ ವಾಟ್ಸಪ್ ಅಲ್ಲಿ, ಸರ್ ಬಿ ಖಾತಾ ಆಂದೋಲನ ಸರ್ಕಾರ ಆದೇಶ ಮಾಡಿದೆ, ಸ್ಟಾರ್ಟ್ ಮಾಡಿ, ಪ್ರತಿ ಹಳ್ಳಹಳ್ಳಿಗೆ ಹೋಗಿ ಸರ್ ಅದ್ರ ಬಗ್ಗೆ ಮಾಹಿತಿ ಕೊಡಿ, ಖಾತೆಗಳಾಗ್ಲಿ. ಯಾಕೆಂದ್ರೆ ಕೆಲವು ಮಧ್ಯಮವರ್ತಿಗಳಿಗೆ ನಮ್ ರೈತರು ದುಡ್ಡು ಕೊಡ್ತವ್ರೆ, ಅದೆಲ್ಲ ಸ್ವಲ್ಪ ತಡೀರಿ, ಈ ತರ ಮಾಡಿ ಸರ್ ಜನಗಳಿಗಾಗ ಅಂತ ಹೇಳಿದೀನಿ. ಅವ್ರ PDO ಅವ್ರಿಗೆ ನನ್ ಮೇಲೆ ಅಷ್ಟೇ ಅನುಕಂಪ ಇದೆ, ಅವ್ರಿಗೆ ಗೊತ್ತು ಮನುಷ್ಯ ಏನು ಮಣಿ ಅನ್ನೋದು. ಅವ್ರು ಯಾವತ್ತೂ ನನ್ ಬಗ್ಗೆ ಆಪಾದನೆ ಮಾಡಿಲ್ಲ ಕೆಟ್ಟದಾಗಿ, ನಾನು ಅವ್ರ ಬಗ್ಗೆ ಮಾಡಿಲ್ಲ. ಆದ್ರೆ ಇವ್ರು ಇದಾರಲ್ಲ ಕೆಲವರು, ಇವ್ರು ನನ್ ಮೇಲೆ ಏನಾದ್ರು ಮಾಡೋ ಒಂದ್ ತೇಜವಧೆ ಮಾಡ್ಬೇಕು ಅಂತಲೇ ಇದಾರಲ್ಲ, ಅವ್ರಿಗೆ ನಾನು ಎದ್ರಲ್ಲ. ನೀವು ನನ್ ಮೇಲೆ ಏನೇ ಬಂದ್ರು ನಾನು ಹೇಳ್ತೀನಿ ಕೇಳಿ, ನೀವು ಕಾನೂನೊಳಗೆ ಓಡಾಡ್ತೀರಾ, ಕಾನೂನೊಳಗೆ ಓಡಾಡ್ತೀನಿ. ನೀವು ಅದು ಬಿಟ್ಟು ನಾವು ಅವ್ನೇನೋ ಮಾಡ್ತೀವಿ, ಸುಮ್ನೆ ಊರೊಳಗ್ ಕೂಗಾಡೋದು, ನನ್ನ ಹೆಸ್ರಾಳ್ ಮಾಡೋದು, ಆ ಊರೊಳಗೆ ನಾನ್ ಚಾಕ್ ಇಟ್ಕೊಂಡ್ ಓಡಾಡ್ತೀನಿ, ಇವಕ್ ನಾನು ಎದ್ರಲ್ಲ ಸ್ವಾಮಿ. ನೀವು ಅದನ್ನ ತಿಳ್ಕೊಂಡ್ಬಿಡ್ರಿ. ನಿಮ್ದಿದೆಯಾ ಡಾಕ್ಯುಮೆಂಟ್ಸು, ಡಾಕ್ಯುಮೆಂಟ್ ಕೊಡ್ತೀನಿ. ನಾನೇನಾರು ಮುಂದಕ್ಕೆ ಹೋದ್ರೆ ಸರ್ಕಾರದ ಲೆವೆಲ್ಗೆ ತಗೊಂಡೋಗ್ತೀನಿ. ತಗೊಂಡೋಗ್ಬಿಟ್ಟಿದ್ರದ್ದು ಏನಾಗ್ಬೇಕು ಕ್ರಮ ಸರ್ಕಾರ ಕಾನೂನಲ್ಲಿ ಆಗ್ಲಿ ಬಿಡ್ರಿ ಕ್ರಮ. ಏನ್ ಎಲ್ಲದಕ್ಕೂ ಏನು ನನ್ನ ಮಣಿಕಂಠ ಒಬ್ಬ ಹಿಂದುಳಿದ ವರ್ಗ, ಅವ್ನ್ಗೆ ಯಾರು ಇಲ್ಲ, ಅವ್ನ್ ತೇಜವಧೆ ಮಾಡ್ಬಿಡಣ, ಅವ್ನ್ ಭವಿಷ್ಯನೇ ಹಾಳ್ ಮಾಡೋಣ, ಈ ಕೆಟ್ಟ ಗುಣ ಯಾಕ್ರಯ್ಯೋ? ನಿಮಿಗೂ ಒಬ್ಬೊಬ್ರು ಮಕ್ಳಿದಾರೆ, ನಿಮ್ಮ ಮಕ್ಳಿದ್ದು ಸಮಾಜಕ್ಕೊಂದ್ ಒಳ್ಳೇದ್ ಮಾಡ್ರಿ, ಜನ ನಿಮ್ಮನ್ನೇ ಅವಾಗ ಅರಸ್ತಾರೆ. ನೀವು ಸಮಾಜಕ್ಕೆ ಒಳ್ಳೇದ್ ಮಾಡಿದ್ರೆ ನಿಮ್ MLA election, MP election vote ಬಂದಿರವು, ಸರಿನಾ? ಸಮಾಜಕ್ಕೆ ನಮ್ಮ ಸಿದ್ದರಾಮಣ್ಣ ಸರ್ PDO ಆಗಿದ್ರಲ್ಲಿ ಹಿಂದೆ ಅವ್ನು ಇವತ್ತು ನಾನು ಕೈ ಮುಗಿತೀನಿ ಮನ್ಸಿಂದ. ಯಾಕೆಂದ್ರೆ ಏನೇ ಬರ್ಲಿ ಪಂಚಾಯತಿಗೆ ತಿಮ್ಲಾಪುರ ಅಭಿವೃದ್ಧಿ ಗ್ರೂಪ್ ಅಲ್ಲಿ ಈಗ ಅವರು ಎಲ್ಲ ಅದನ್ನು ಶೇರ್ ಮಾಡೋರು, 2 ವರ್ಷ ಇದ್ರು, ಅದಕ್ಕೆ ಅವ್ರು ಇವತ್ತು PDO ಎಲ್ರು ನಾವು ಇಷ್ಟಪಡ್ತೀವಿ. ನಾನ್ ಮೆಚ್ಚಿ ಈ ಹಿಂದೆ ನಮ್ಮ ಪೂರ್ವಜನರು ಮತ್ತೆ ನಮ್ಮ ಹಿಂದೆ ಇದ್ದ ಎಲ್ಲಾರು ಏನ್ ಮಾಡೋರು, ಒಂದ್ ಕೆರೆ ನಿರ್ಮಿಸೋರು. ಏನಕ್ಕೆ? ಪ್ರಾಣಿ ಪಕ್ಷಿ ದನ ಕರ ಮತ್ತೆ ನಮ್ಮ ಅಂತರ್ಜಲ ಸಮೃದ್ಧಿ ಆಗ್ಲಿ ಅಂತ. ನೀವ್ ಏನ್ ಮಾಡಿದ್ರಿ? ಕೆರೆನೆ ನಂದಿಹಳ್ಳಿ ಸರ್ವೆ ನಂಬರ್ 139ರಲ್ಲಿ 38 ಎಕರೆ 33 ಗುಂಟೆ ಕೆರೆಯಲ್ಲಿ 1 ಎಕರೆ ಮುಚ್ಚಿದೀರಾ. ಅದು ಯಾರು ಉಳ್ಸಕ್ಕೋಸ್ಕರ ಮುಚ್ಚಿದೀರಾ? ಯಾರು ಹಿಂದೆ ಮನೆ ಕಟ್ಟಿದ್ದಾರೆ, ಯಾರು ಅವ್ರ ಮನೆಗೆ ಸೀಪೇಜ್ ಹೋಗ್ಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಮುಚ್ಚಿದೀರಾ 1 ಎಕರೆನ. ಜಲ ಸಂರಕ್ಷಣೆ ಕಾಯ್ದೆ ಏನೋ ಇದೆ ಗೊತ್ತಾ? ಜಲ ಸಂರಕ್ಷಣೆ, ಕೆರೆ ಸಂರಕ್ಷಣೆ ಕಾಯ್ದೆ ಬಗ್ಗೆ ಗೊತ್ತಾ? ಇವೆರಡನ್ನೂ ನೀವು ಬಹಳ ಹಗುರವಾಗಿ ತಗೊಂಡಿದ್ದೀರಾ. ನೀವು ಅದನ್ನೇ ಮುಚ್ಚಿ ಪಂಚಾಯತಿಯಿಂದ 3 ಲಕ್ಷಕ್ಕೆ ಬಿಲ್ ಮಾಡಿ ಗಿಡ ನೆಟ್ಟಿದ್ದೀರಾ. ಜಲ ಸಂರಕ್ಷಣಾ ಕಾಯ್ದೆ ಜಲಗಳ ಮೂಲ ಸ್ವರೂಪಕ್ಕೆ ಧಕ್ಕೆ ತಂದ್ರೆ ಕ್ರಿಮಿನಲ್ ಪ್ರಕರಣ ದಾಖಲಿಸ್ಬೇಕು ಅಂತ ಸುಪ್ರೀಂ ಕೋರ್ಟ್ ಆದೇಶ ಆಗಿದೆ. PDO ಅವರೇ, ನೀವು ಯಾವ್ದ್ರ ಬಗ್ಗೆ ಹಿಂದೆ ಇದ್ದ PDO ಅವರು ಇದನ್ನೆಲ್ಲ ತಿರಸ್ಕರಿಸಿದ್ರು, ಬಿಲ್ ಮಾಡಿದೀರಾ. ಇದ್ರ ಡಾಕ್ಯುಮೆಂಟ್ ಸಮೇತ ಯಾರಾದ್ರೂ ಹೈಕೋರ್ಟಿಗೆ PIL ಹಾಕಿದ್ರೆ PDO ಅವರು ಇರ್ಬೋದು, ಕೆರೆ ಮುಚ್ಚೋರು ಇರ್ಬೋದು, ಮತ್ತೆ ಕೆರೆಗೆ ಬಿಲ್ ಮಾಡ್ಕೊಟ್ರಲ್ಲ ಸೊಸಿಗೆ, ಎಲ್ರು ಸಮೇತ ಇವತ್ತು ಜೈಲ್ಗೆ ಹೋಗ್ತೀರಾ. ಇಂಥವು ಕೆಟ್ಟ ಕೆಲಸ ಮಾಡ್ತೀರಾ. ನಾವೇನಾದ್ರು ಪ್ರಶ್ನೆ ಮಾಡಿದ್ರೆ ಮಣಿ ಪ್ರಶ್ನೆ ಮಾಡ್ದ ಮಣಿ ಸರಿ ಇಲ್ಲ ಅಂತೀರಾ. ಯಾಕ್ರಿ ಬೇಕು? ಇವತ್ತು ಬೋರು ಬೋರು ಅಂತೀರಾ. ನಾನ್ ಬೋರು ನಾನು ಹೇಳ್ತೀನಲ್ರಿ, ಚಾಲೆಂಜ್ ಮಾಡ್ತೀನಿ ಕಣ್ರಿ ನಿಮ್ಗೆ. 24 ಗಂಟೆ ಒಳಗ ಸರ್ಕಾರಿ ಜಾಗದಾಗ ಐತೆ ನಮ್ದೇ ಬೋರು ಅನ್ನೋದು ನೀವು ಪ್ರೂವ್ ಮಾಡ್ರಿ. ನಾನು ಇವತ್ತು ಹೇಳ್ತೀನಿ, ಯೂತ್ ಕಾಂಗ್ರೆಸ್ಸಿಗೆ ನಾನು ರಾಜೀನಾಮೆ ಕೊಡ್ತೀನಿ ಕಣ್ರಿ. ರಾಜೀನಾಮೆ ಕೊಟ್ಟು ನೀವ್ ಹೇಳ್ದಂಗೆ ಆ ಬೋರ್ ಆಗಿರೋ ಮೋಟ್ರು ಲೆಂತ್ ಎಲ್ಲ ನಂದು ಫ್ರೀ ಆಗಿ ಬಿಟ್ಕೊಡ್ತೀನಿ ಕಣ್ರಿ. ನಿಮ್ ಕೈಲಿ ಆಗುತ್ತಾ? ಆಗ್ದಲೇ ಬೇರೆಯವ್ರ ತೇಜಾವಧೆ ಮಾಡಕ್ ಹೋಗ್ಬೇಡ್ರಿ. ಸುಮ್ನೆ ಅವೇನಾಗ್ತವೆ, ಈಗ ನೀವು ನನ್ನ ಸುಮ್ನೆ ಕೆರಳಿಸ್ತೀರಾ. ನಾನಾದ್ರೆ ಶಾಂತಿಯಾಗಿರ್ತೀನಿ. ನಾನು ಯಾವತ್ತೂ ಅಷ್ಟೇ ಕೆಟ್ಟದ್ ಮಾಡಕ್ ಹೋಗಲ್ಲ. ಸಮಾಜಕ್ಕೊಂದು ಒಳ್ಳೇದಾಗ್ಬೇಕು. ನೀವೇನೇನ್ ನನ್ ತೇಜಾವಧೆ ಮಾಡಕ್ ಬರ್ತೀರೋ, ನಾನ್ ಡಾಕ್ಯುಮೆಂಟ್ ಸಮೇತ ಮಾನನಷ್ಟ ಮೊಕದ್ದಮೆ ಹಾಕ್ಬಿಟ್ಟು ನಿಮ್ಮ ಮೇಲೆ FIR ಹಾಕ್ಸಿ 50 ಲಕ್ಷಕ್ಕೆ FIR ಮಾಡಿಸ್ತೀನಿ, ಕೇಸ್ ಹಾಕ್ತೀನಿ ಮಾನನಷ್ಟ ಮೊಕದ್ದಮೆಲಿ, PCR ಹಾಕ್ಸೇ ಹಾಕಿಸ್ತೀನಿ. ಇದಂತೂ ನೀವು ಗಂಭೀರವಾಗಿ ತಿಳ್ಕೋಬೇಕು. ನನ್ ಮೇಲೆ ಏನೇನ್ ಸುಳ್ಳು ಹೇಳ್ತಿದ್ದೀರೋ ಇವತ್ತಿಗೆ ನೀವು ಬಿಟ್ಬಿಡ್ಬೇಕು. ದಾಖಲೆ ಸಮೇತ ಮಾತಾಡಿ, ದಾಖಲೆ ಸಮೇತ ಕೊಡಿ, ನಾನು ಅದಕ್ಕೆ ರೆಡಿ ಇರ್ತೀನಿ.
ಎಂಡಿಂಗ್ ನೂರು ಮಾಡ್ಕೊಂಡ್ರೆ ನಮ್ಮ ಮನೆ ಪರಿಶೀಲನೆ ಮಾಡಿ ಗೊತ್ತಾಯ್ತದೆ ಯಾವ ತರ ಮಾಡಿರ್ತಿಲ್ಲ. ಏನ್ ಕಟ್ಬೇಕು ಹೇಳ್ರಿ. ಏನು ಓಟ್ ಹಾಕಿಲ್ಲ ಅಂತ ನಮ್ಗೇನು ಬೇರೆ ಬಂದು ಮನೆ ಮುಂದೆಲ್ಲ ಹಾಕಿರಲ್ಲ.
ನೋಡ್ರಿ.
ನಾವೇ ಮನೆ ಕಂದಾಯ ಕಟ್ಟಿಲ್ವಾ? ಏನ್ ಕಟ್ಟಿಲ್ಲ? ಏನಕ್ಕೆ ನಮ್ಮ ಮನೆ ಮುಂದೆ ಹಾಕಿಲ್ಲ ನೀವು? ಕೈ ಬಿಟ್ಟಿರಲ್ಲ. ನಾವೇನ್ ಮನೆ ಕಂದಾಯ ಕಟ್ಟಿಲ್ಲ, ಏನ್ ಕಟ್ಟಿಲ್ಲ, ಏನ್ ಕಟ್ಬೇಕು ಹೇಳ್ರಿ. ನಮ್ಮ ಮನೆ ರೋಡ್ ಮಾಡಿಲ್ವಾ ನೀವು? ಕೆಲಸ ಅಂತ ಯಾವ ತರ ಐತೆ ಅಂದ್ರೆ ಅವ್ರ ಮನೆಗೆ ಹೆಂಗ್ ನೀಟ್ ಬೇಕು ಆ ತರ ನೀಟಾಗಿ ಅವ್ರ ಮನೆಗೆ ಹೋಗಂಗೆ ಅವ್ರ ಮನೆ ಎಂಡಿಂಗ್ ಅನ್ನೋರು ಮಾಡ್ಕೊಂಡ್ರೆ ನಮ್ಮ ಮನೇದು ಯಾವ ತರ ಖಾಲಿ ಬಿಟ್ಟಾರ ಅಂತ ಬಂದು ನೋಡಿ ಸಾಕು. ಕೆಲಸ ಮಾಡ್ತಾರೆ, ನಾವ್ ವೇಟ್ ಮಾಡಿ ಡ್ಯೂಟಿ ರಜಾ ಹಾಕ್ತೀವಿ. ಈ ತರ ಮಾಡೋದಂತ ನೋಡ್ಕೊಂಡು ಚೆಕ್ ಮಾಡ್ಕೊಂಡು ಹೋಗ್ತೀವಿ.
ರೋಡ್ ಮಾಡ್ಲಿಲ್ಲ ಅಂದ್ರೂ ಬೇಜಾರಿಲ್ಲ. ನೀವು ಮಾಡಿರೋ ರೀತಿ ಹೆಂಗಿದೆ ಅಂತ ನೋಡಿ ಸರ್, ಬಂದು ಯಾವ ತರ ಮಾಡ್ಯಾರ ಅಂತ ನೋಡಿ. ಹಿಂದೂ ಮಾಡೋರೆ, ಮುಂದೂ ಮಾಡೋರೆ, ಸೆಂಟ್ರಲ್ ಮಾತ್ರ ಗ್ಯಾಪ್ ಇಟ್ಟರೆ ಇತ್ತು. ಅದ್ ಮಾಡಿರೋ ಪೊಸಿಷನ್ ಯಾವ ತರ ಮಾಡ್ಯಾರ ಅಂದ್ರೆ, ನಮ್ಮವ್ರು ಮಾತ್ರ ಪೂರ್ತಿ ಖಾಲಿ ಬಿಟ್ಟವ್ರೆ. ಅವ್ರ ಮನೆಗೆ ನೀಟಾಗಿ ಅಚ್ಚುಕಟ್ಟಾಗಿ ಕ್ಲಿಯರೆನ್ಸ್ ಆಗಿ ಗಾಡಿಗನ ಹಾಕವ್ರೆ. ಮತ್ತೆ ಹಿಂದೆನೂ ಮಾಡೋರೆ, ಮುಂದೆನೂ ಆತರ ಮಾಡೋರೆ. ನಮ್ಮ ಮನೆಗೆ ಮಾತ್ರ ಪೂರ್ತಿ ಮಣ್ಣು ತೆಗೆದು, ಕಲ್ಲು ತೆಗೆದು, ಕಲ್ಲೆಲ್ಲ ಮಾರ್ಕೊಂಡವ್ರೆ. ಯಾರು ಮಾರ್ಕೊಂಡವ್ರೆ ಅಂತ ಗೊತ್ತಿಲ್ಲ. ನೋಡಿ, ನಮಗೆ ಮಾಹಿತಿ ಬೇಕು. ನಮಗೆ ಅದು ರೋಡ್ ಮಾಡ್ಲಿಲ್ಲ ಅಂದ್ರೂ ಬೇಜಾರಿಲ್ಲ. ನೀವು ಮಾಡಿರೋ ರೀತಿ ಹೆಂಗಿದೆ ಅಂತ ನೋಡಿ ಸರ್, ಬಂದು ಯಾವ ತರ ಮಾಡ್ಯಾರ ಅಂತ ನೋಡಿ. ಹಿಂದೂ ಮಾಡೋರೆ, ಮುಂದೂ ಮಾಡೋರೆ, ಸೆಂಟ್ರಲ್ ಮಾತ್ರ ಗ್ಯಾಪ್ ನಮಗೆ.
ನೋಡಿ, ಇದು ಪಬ್ಲಿಕ್ ಕೇಳ್ತಿರೋದು. ನೀವು ಕಲ್ಲಿನ ರಸ್ತೆ ಹಿಂದೆ ಮಾಡಿದಾಗ ಕಲ್ಲುಗಳು ಇರ್ತವೆ, ಚಪ್ಪಡಿ ಕಲ್ಲು ಕಲ್ಲಿನ ರಸ್ತೆಯಲ್ಲಿ. ಅದನ್ನ ಯಾರ ಅಂಡರ್ ಬರ್ಬೇಕು? ಪಂಚಾಯತಿ ಅಂಡರ್ ಬರ್ಬೇಕು. PDO ಅವರೇ, ಇವತ್ತು ನಾನೊಂದು CC camera ಹಾಕ್ಸಿದೀನಿ. ಅದೇ ಒಬ್ರು ಟ್ಯಾಕ್ಟ್ರಿಲಿ ಅಲ್ಲಿರೋ ಕಲ್ಲುಗಳನ್ನ ಬೇರೆ ಕಡೆ ಮಾರಿದ್ದಾರೆ. ನಾನು ತೋರ್ಸೋಣ ನಿಮ್ಗೆ, ಡಾಕ್ಯುಮೆಂಟ್ ನನ್ನ ಹತ್ರ ಇದೆ, ಕೊಡೋಣ. ನೀವು ಅವ್ರ ಮೇಲೆ ಕೇಸ್ ಮಾಡ್ತೀರಾ? ಕೇಸ್ ಫೈಲ್ ಮಾಡ್ರಿ, ಜನಗಳಿಗೊಂದು ಅನುಕೂಲ ಆಗಲಿ. ಈಗ ನಿಮಗೊಂದು ಸರ್ಕಾರದ ಕೆಲಸ ಸಿಕ್ಕಿದೆ ಕಣ್ರಿ, ಅದ್ ಯಾವ್ದೋ ಜನ್ಮದ ಪುಣ್ಯ, ಎಲ್ರಿಗೂ ಸಿಗಲ್ಲ. ನೀವು ಸಿಕ್ಕಿದೆ. ಈಗ ನಾನು ಒಬ್ಬ MSc general chemistry, ಏನ್ ಮಾಡೋಣ, ನಮಗ್ ಸಿಕ್ತಿಲ್ಲ. ಈಗ ನಾವೇನ್ ಮಾಡ್ತೀವಿ, ಕೆಲಸ ಸಿಗ್ದಿಲ್ದಕ್ಕೆ ರೈತರಾಗಿದೀವಿ ಅಷ್ಟೇನೆ. ನಿಮಗೆ ಕೆಲಸ ಸಿಕ್ಕಿದೆ ಅಂದ್ರೆ ನೀವು ಒಂದು ಅದೃಷ್ಟ ಮಾಡಿದೀರಾ ಅಂತ ಜನಗಳಿಗೋಸ್ಕರ ಹೆಲ್ಪ್ ಮಾಡ್ರಿ. ನಾನು ನಿಮಗೆ ಫೋನ್ ಮಾಡಿ ಏನಂತ ಕೇಳಿದ್ರಿ PDO ಅವರೇ, ಸರ್ ಆಂದೋಲನ ಸ್ಟಾರ್ಟ್ ಆಗಿದೆ, ಬಿ ಖಾತಾ ಆಂದೋಲನ, ಪ್ರತಿ ಊರಿಗೆ ಬನ್ನಿ ಮಾಡ್ಕೊಡಿ ಅಂತ ಕೇಳಿದೀನಿ. ನೀವು ಆದ್ರೆ ಅದನ್ನ ಮಾಡ್ಬೇಕಿತ್ತು, ಮಾಡಿದೀರಾ? ಮಾಡಿಲ್ಲ. ಬಿ ಖಾತಾ ಆಂದೋಲನ ಮಾಡಿ ಏನಾಗ್ಬೇಕು?